ಸ್ನೇಹಿತರೆ, ಇವಾಗ ನಾನು ಒನಕೆ ಓಬವ್ವನ ಮನೆಯನ್ನ ತೋರಿಸ್ತಾ ಇದ್ದೀನಿ. ಈ ದಾರಿ ಏನಿದೆ ಇದು ತಣ್ಣೀರು ದೋಣಿ ಮತ್ತೆ ಓಬವ್ವನ ಕಿಂಡಿಗೆ ಹೋಗುವಂತಹ ದಾರಿಯಲ್ಲಿ ಹೋಗ್ತಾ ಇದೀವಿ ಈಗ ನಾವು. ಈ ಬಾಗಿಲಿಗೆ ಏನಾದ್ರೂ ಹೆಸರಿದ್ಯಾ?
ಹ್ಞೂ ಮೇಡಮ್, ಇದು ಎರಡನೇ ಬಾಗಿಲು ನಾಗತಿ ಬಾಗಿಲು ಅಂತ ಕರೀತಾರೆ. ಯುದ್ಧಗಳ ಕಾಲ ಬಂದಂದ್ರೆ ಸೋಲಭೀತಿ ಬಂದ್ರೆ ರಾಜ ಸೇಫ್ಟಿಗೆ ಬಚ್ಚಿರ್ತಿದ್ರು ಚಂದ್ರವಳ್ಳಿ ಕೇವ್ಗಳವರು.
ಓಕೆ ಓಕೆ.
ಇದು ಎಕ್ಸಿಟ್ ರೂಟ್, ನಾವು ಹಿತ್ಲು ಬಾಗಿಲು ಅಂತೀವಲ್ಲ ಆ ಥರ.
ತುಂಬಾ ಜನ ಪ್ರವಾಸಿಗರು ಇದ್ದಾರೆ ಇವತ್ತು. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಇದೇ ಓಬವ್ವನ ಸಮಾಧಿ. ಚಿತ್ರದುರ್ಗದ ಇತಿಹಾಸದಲ್ಲಿ ಒನಕೆ ಓಬವ್ವನ ಒಂದು ಪಾತ್ರ ಇದೆಯಲ್ಲ, ಅದು ಬಹು ಮಹತ್ವ ಅಂತಾನೆ ಹೇಳ್ಬೋದು. ಇಂದಿಗೂ ಸಹ ಅವರ ವಂಶಸ್ಥರಿಂದ, ಅಂದ್ರೆ ವಿಜಯನಗರ ಡಿಸ್ಟಿಕ್ ಅಲ್ಲಿ ಅವರ ತವರು ಮನೆ ಅಂತೆ, ಗಂಡನ ಮನೆ ಚಿತ್ರದುರ್ಗ ಡಿಸ್ಟಿಕ್ ಅಂತೆ. ಸೊ ಇಂದಿಗೂ ಸಹ ಆ ವಂಶಸ್ಥರಿಂದ ವರ್ಷಕ್ಕೊಮ್ಮೆ, ಅಂದ್ರೆ ನವೆಂಬರ್ ಹನ್ನೊಂದನೇ ತಾರೀಕು ಇಲ್ಲಿ ಬಂದು ಅವರು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಓಬವ್ವನ ತವರಾದರೆ, ಆತನ ಗಂಡ ಮದ್ದ ಹನುಮಪ್ಪನ ಊರು ಚಿತ್ರದುರ್ಗ ಜಿಲ್ಲೆಯಲ್ಲೇ ಇರತಕ್ಕಂತಹ ದೊಡ್ಡ ಸಿದ್ದವನ ಹಳ್ಳಿ.
ಆಕೆಗೊಂದು ನಮನವನ್ನ ಸಲ್ಲಿಸುತ್ತಾ ನಾವು ಓಬವ್ವನ ಕಿಂಡಿಯನ್ನ ನೋಡೋದಕ್ಕೆ ಮುಂದೆ ಹೋಗೋಣ. ಸಹ ಮುಂಚೆ ಈ ರೀತಿ ಇರ್ಲಿಲ್ಲ, ಈ ರೀತಿ ಕಟ್ಟಿ ಸುಸ್ಥಿತಿಯಲ್ಲಿ ಇದೆ. ತುಂಬಾನೇ ಒಳ್ಳೆ ಕೆಲಸ ಅಂತಾನೆ ಹೇಳ್ಬೋದು. ನಾನು ಸುಮಾರು ಒಂದು ಐದಾರು ವರ್ಷದ ಹಿಂದೆ ಈ ಕೋಟೆಯನ್ನ ಮೊದಲ ಬಾರಿಗೆ ನೋಡಿದ್ದೆ. ಆ ಸಂದರ್ಭದಲ್ಲಿ ಅದು ಹಂಗಂಗೆ ಒಂದೊಂದು ಕಲ್ಗಳು ಆ ತರ ಇತ್ತು. ಇವಾಗೆಲ್ಲ ಕಟ್ಟಿ ನೀಟಾಗಿ ಮಾಡಿದಾರಲ್ಲ, ನೋಡೋದೇ ಒಂದು ಖುಷಿ. ಇಂದಿನ ಕಾಲದಲ್ಲಿ ಒನಕೆ ಓಬವ್ವ ಏನಿರ್ತಾರೆ ಅವರಿರ್ಬೋದು, ಬಹಳಷ್ಟು ಇಲ್ಲಿನ ಸೈನಿಕರು ನೀರಿಗಾಗಿ ಈ ಒಂದು ಆಶ್ರಯವನ್ನ ಪಡೆದುಕೊಳ್ತಾ ಇದ್ರು. ಒನಕೆ ಓಬವ್ವ ಏನಿದ್ದಾರೆ ಅವರು ತನ್ನ ಗಂಡನಿಗೆ ಊಟಕ್ಕೆ ಕೂರಿಸಿ ನೀರನ್ನ ತರ್ಲಿಕ್ಕೆ ಬಂದಂತಹ ಸ್ಪಾಟು ಇದೆ. ಇದು ಅಕ್ಕ ತಂಗಿ ಹೊಂಡ ಏನಿದೆ ಅಲ್ಲಿಂದ ಬರ್ತಕ್ಕಂತಹ ನೀರು ಫಿಲ್ಟರ್ ಆಗಿ ಬರುತ್ತೆ ಇಲ್ಲಿ. ಇದನ್ನ ತಣ್ಣೀರು ದೋಣಿ ಅಂತ ಕರೀತಾರೆ. ಹಿಂದೆ ಎಲ್ಲ ಸಾಕಷ್ಟು ಶುದ್ಧವಾಗಿರ್ತಿತ್ತಂತೆ, ಕುಡಿತಾ ಇದ್ರಂತೆ. ಈಗೆಲ್ಲ ಸ್ವಲ್ಪ ಜನ ಪ್ರವಾಸಿಗರೆಲ್ಲ ಕಾಲೆಲ್ಲ ಆಡ್ಸಿ ಎಲ್ಲ ಇದ್ ಮಾಡಿರ್ತಾರೆ ಅಂದ್ಬಿಟ್ಟು ಯಾರು ಕುಡಿಯಲ್ಲ. ಬಟ್ ಈ ಬಂಡೆ ನೋಡ್ಬೋದು, ತುಂಬಾನೇ ದೊಡ್ಡದಾದಂತಹ ಬಂಡೆಯ ಕೆಳಗಡೆ ಇಂದ ಸುರಂಗ ಮಾರ್ಗದಿಂದಲೇ ಶೋಧಿಸ್ಕೊಂಡು ಬರುತ್ತೆ ನೀರು. ಈ ರೀತಿ ಇದೆ, ತಣ್ಣಗಿದೆ ಇಲ್ಲೆಲ್ಲ ವಾತಾವರಣ. ಇರೋ ಬರೋ ಪ್ರವಾಸಿಗರೆಲ್ಲ ಓಬವ್ವನ ಕಿಂಡಿ ತಲೆ ಇದ್ದಾರೆ. ಹೇಳಿ, ಯಾವ ಡಿಸ್ಟಿಕ್ಕು? ಇಲ್ಲಿ ಅವರೇನಾ? ಹಿರಿಯೂರು. ಸ್ನೇಹಿತರೆ, ಇವಾಗ ನಾನು ಒನಕೆ ಓಬವ್ವನ ಮನೆಯನ್ನ ನಡೆದಂತಹ ಸಂಪೂರ್ಣ ಸ್ಥಳವನ್ನ ತೋರಿಸುವಂತಹ ಸ್ಪಾಟ್ಗೆ ಬಂದಿದ್ದೀನಿ. ಸೊ ಹೀಗೆ ಮುಂಭಾಗಕ್ಕೆ ಹೋದ್ರೆ ಓಬವ್ವ ವಾಸ ಇದ್ದಂತಹ ಮನೆ ನಮ್ಗೆ ಕಾಣುತ್ತೆ. ಓಬವ್ವನ ಪತಿಯ ಹೆಸರು ಮದ್ದ ಹನುಮಪ್ಪ ಅಂತ. ಇದರಲ್ಲಿ ಸೈನ್ಯ ಕೋಟೆಯನ್ನ ಕಳ್ಳದಾರಿಯ ಮೂಲಕ ಮುತ್ತಲ್ಪಟ್ಟಂತಹ ಸಂದರ್ಭದಲ್ಲಿ ಒನಕೆ ಓಬವ್ವ ತನ್ನ ಗಂಡನಿಗೆ ಊಟವನ್ನ ಬಡಿಸಿರ್ತಾಳೆ. ಅಂತ ಸಂದರ್ಭದಲ್ಲಿ ಹೈದರಾಲಿಯ ಸೈನ್ಯ ಕೋಟೆಯನ್ನ ಕಳ್ಳದಾರಿಯ ಮೂಲಕ ಹಿಂಭಾಗದಲ್ಲಿ ಕಳ್ಳದಾರಿಯಿಂದ ಪ್ರವೇಶವನ್ನ ಪಡೆದುಕೊಳ್ಳುತ್ತೆ. ಊಟದ ಮಧ್ಯೆ ನೀರು ಖಾಲಿಯಾಗಿರುತ್ತೆ. ಆಗ ನೀರನ್ನು ತರಲಿಕ್ಕೆ ಅಂತ ಓಬವ್ವ ಈ ತನ್ನ ಮನೆಯಿಂದ ಹೊರಗಡೆ ಬಂದು ಬಂದಂತ ಸಂದರ್ಭದಲ್ಲಿ ಆ ಕಿಂಡಿಯ ಭಾಗ ಏನು ಹಿಂದೆ ಕಾಣ್ತಾ ಇದೆ ನೋಡಿ, ಓಬವ್ವನ ಕಿಂಡಿ ಆ ಮಾರ್ಗದಲ್ಲಿ ಬರುತ್ತೆ. ಅಲ್ಲಿ ಹೈದರಾಲಿಯ ಸೈನ್ಯ ಕೋಟೆಯನ್ನ ಹಿಂಭಾಗದಿಂದ ಶತ್ರುಗಳು ಒಳನುಸುಳಿ ಬರ್ತಿರೋದು ಗೊತ್ತಾಗುತ್ತೆ. ಅದನ್ನ ತನ್ನ ಗಂಡನಿಗೆ ರಣಕಹಳೆಯನ್ನ ಊದಿ ಅಂತ ಹೇಳೋದಕ್ಕೆ ಮನೆಯ ಒಳಗಡೆ ಬರ್ತಾಳೆ. ನೋಡಿ, ಆಕೆ ಬಂದಂತಹ ಮನೆಯನ್ನ ಸಹ ತೋರಿಸ್ತೀನಿ ನಿಮ್ಗೆ. ನೋಡಿ, ಇದೆ ಈಗೆಲ್ಲ ಗಲೀಜ್ ಮಾಡ್ಬಿಟ್ಟಿದ್ದಾರೆ ಸಾಕಷ್ಟು. ಇದು ಓಬವ್ವನ ಮನೆ. ಹಿಂದಿನ ಕಾಲದಲ್ಲಿ ಜಯಂತಿ ಅವ್ರದ್ದು ಏನು ಶೂಟಿಂಗ್ ಇದೇ ಸ್ಥಳದಲ್ಲಿ ನಡೆದಿರೋದು. ಈ ಭಾಗದಲ್ಲೇ ಅವರು ವಾಸ ಇದ್ದದ್ದು. ಊಟಕ್ಕೆ ಕೂತಿದ್ದಂತಹ ಗಂಡನಿಗೆ ಆ ವಿಷಯವನ್ನ ಹೇಳೋದು ಬೇಡ ಅಂತ ತಾನೇ ಒನಕೆಯನ್ನ ತೆಗೆದುಕೊಂಡು ತನ್ನ ಸೀರೆಯನ್ನ ಕಾಸೆಯ ಪಂಚೆಯ ರೀತಿಯಲ್ಲಿ ಹಾಕಿಕೊಂಡು ಹೊರಗೆ ಬಂದು ಆ ಶತ್ರುಗಳನ್ನ ಆ ಕಿಂಡಿಯ ಬಳಿ ಹೋಗಿ ತಾನೇ ಸದೆ ಬಡಿತಾಳೆ.
ನೋಡಿ, ಇಲ್ಲಿ ಒಂದು ಆಂಜನೇಯನ ಗುಡಿ ಕೂಡ ಇದೆ, ಪುಟ್ಟದಾಗಿದೆ. ಬಂಡೆಯ ಪಕ್ಕದಲ್ಲೇ ಒಂದು ಪುಟ್ಟದಾದಂತಹ ಗುಡಿಯಲ್ಲಿರುವುದನ್ನ ಕಾಣಬಹುದು. ಓಬವ್ವನ ಪತಿ ಹಾಗೂ ಓಬವ್ವ ಪೂಜಿಸುತ್ತಿದ್ರು.
ಇದು ಎಕ್ಸಿಸ್ಟ್, ಕೋಟೆಗೆ ಹೊರ ಹೋಗುವಂತಹ ದ್ವಾರ. ಕೋಟೆಯಿಂದ ಹೊರ ಹೋಗ್ಲಿಕ್ಕೆ ಹಿಂಭಾಗದ ಒಂದು ದಾರಿ ಅಂತಾನೆ ಹೇಳ್ಬೋದು. ಅದನ್ನ ಕಾಯ್ಲಿಕ್ಕೆ ಕಾವಲುಗಾರರಾಗಿ ಸಹ ಇರ್ತಿದ್ರು. ಮತ್ತೆ ಅವರು ಕಹಳೆಯನ್ನ ಊದುವ ಒಂದು ಕೆಲಸವನ್ನ ಸಹ ಓಬವ್ವನ ಗಂಡ ಮಾಡ್ತಿದ್ರು. ನೋಡಿ, ಅವರು ಏನು ಅಂತ ರಾಜರಲ್ಲ, ಏನು ಅಲ್ಲ, ಆದ್ರೂ ಸಹ ಸಾಮಾನ್ಯವಾದಂತಹ ಒಬ್ಬರ ಕಾವಲುಗಾರನ ಹೆಂಡತಿಯಾಗಿ ಒನಕೆ ಓಬವ್ವ ದುರ್ಗದ ಕೋಟೆಯನ್ನ ಶತ್ರುಗಳಿಂದ ಕಾಪಾಡಿದಂತಹ ಭವ್ಯವಾದಂತಹ ಕಥೆ ಇರುವಂತಹ ಸ್ಥಳ ಇದು. ಓಬವ್ವನ ಕಿಂಡಿ ಕಾಣುತ್ತೆ. ಏನು ಈ ಮನೆಯಿಂದ ತಂದಂತಹ ಒನಕೆ ಏನಿದೆ ಅದರ ಸಹಾಯದಿಂದ ಒಂದು ಮೂವತ್ತರಿಂದ ಮೂವತ್ತೈದು ಜನ ಸೈನಿಕರನ್ನ ಅವರೇ ಖುದ್ದಾಗಿ ಸಾಯಿಸ್ತಾರೆ. ತದನಂತರ ಅದರ ಒಳಭಾಗದಿಂದ ಯಾವ ಒಳ ನುಸುಳ್ತಾ ಇಲ್ಲ ಅಂತ ಮುಂದೆ ಬಂದು ಈ ಬಂಡೆಯ ಮೇಲೆ ನಿಂತು ತನ್ನ ಗಂಡನಿಗೆ ಶತ್ರುಗಳು ಹೈದರಾಲಿಯ ಸೈನ್ಯ ಕೋಟೆಯನ್ನ ಮುತ್ತಿಗೆ ಮಾಡಿದೆ, ರಣಕಹಳೆಯನ್ನ ಊದಿ ಅಂದ್ಬಿಟ್ಟು ಕೂಗ್ತಾರೆ. ಅದನ್ನ ಕೇಳಿಸಿಕೊಂಡಂತಹ ಓಬವ್ವನ ಪತಿ ಹೊರಗಡೆ ಬಂದು ಈ ಮಾರ್ಗದಲ್ಲಿ ಬಂದು ಈ ಭಾಗದಲ್ಲಿ ತೆರಳಿ ಇಲ್ಲಾಸಿ ಹೋಗಿ ಆ ಭಾಗದಲ್ಲಿ ತೆರಳಿ ಅಲ್ಲಿ ಮೇಲ್ಭಾಗದಲ್ಲಿ ಒಂದು ವಾಚಿಂಗ್ ಟವರ್ ಇದೆ ನೋಡಿ, ಕಾವಲು ಗೋಪುರ ಇದೆ, ಅಲ್ಲಿ ರಣಕಹಳೆಯನ್ನ ಊದ್ತಾರೆ. ಅದನ್ನ ಕಹಳೆ ಬತೇರಿ ಅಂತನೂ ಸಹ ಕರೀತಾರೆ. ಆಗ ಆ, ಶತ್ರುಗಳ ಆಕ್ರಮಣ ಆಗಿರೋದು ಎಲ್ಲ ಸೈನಿಕರಿಗೆ ಗೊತ್ತಾಗುತ್ತೆ. ಕೋಟೆಯನ್ನ ಸಂರಕ್ಷಣೆ ಮಾಡ್ಕೊಳ್ತಾರೆ. ಸಾವಿರದ ಏಳ್ನೂರ ಎಪ್ಪತ್ತ ಏಳರಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ತದನಂತರ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರಲ್ಲಿ ಹೈದರಾಲಿ ಅಂತಿಮವಾಗಿ ಈ ಒಂದು ಕೋಟೆಯನ್ನ ಸಂಪೂರ್ಣವಾಗಿ ಕುತಂತ್ರದಿಂದ ಕೋಟೆಯಲ್ಲಿ ಇದ್ದಂತಹ ಒಬ್ಬ ಮಂತ್ರಿಯಾದಂತಹ ಇಂದ ಒಂದು ಮಾಹಿತಿಯನ್ನ, ಈ ಕಳ್ಳದಾರಿಗಳ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡು ಅವರು ಕೋಟೆಯನ್ನ ಆಕ್ರಮಿಸ್ಕೊಳ್ಳೋದಕ್ಕೆ ಮತ್ತೆ ಯುದ್ಧದ ಸಂದರ್ಭದಲ್ಲಿ ಹೈದರಾಲಿ ಸೈನ್ಯ ಆ, ಕೋಟೆಗೆ ಆಕ್ರಮಣ ಮಾಡ್ಲಿಕ್ಕೆ ಫಿರಂಗಿ ಗುಂಡುಗಳನ್ನ, ಮದ್ದು ಗುಂಡುಗಳನ್ನ ಹೊಡೆದಿರುವಂತಹ ಕೋಟೆಯ ಕೆಲವೊಂದು ಭಾಗಗಳಲ್ಲಿ ಅವುಗಳ ಕುರುಹುಗಳನ್ನ ಸಹ ನಾವಿಲ್ಲಿ ಗಮನಿಸಬಹುದು.
ಕಳ್ಳಿ ನರಸಪ್ಪ. ಪ್ರಯತ್ನ ಪಡ್ತಾರೆ.
ಸಮಾಜಕ್ಕೆ ಇರ್ಬೋದು, ಒಂದು ಹೆಣ್ಣು ಕುಲಕ್ಕೆ ಒನಕೆ ಓಬವ್ವ ಒಂದು ಮಾದರಿ. ಆ, ತನ್ನ ಜೀವವನ್ನೇ ಆಕೆ ತೆತ್ತಿದ್ದಾಳೆ. ರಣಕಹಳೆಯನ್ನ ಊದಿ ಅಂತ ಈ ಬಂಡೆಯ ಭಾಗದಲ್ಲಿ ಆಕೆ ನಿಂತು ಹ್ಮ್ ಕೂಗುತ್ತಿದ್ದಂತ ಸಂದರ್ಭದಲ್ಲಿ ಹಿಂದೆ ಇದೇ ಬಂಡೆಗಳ ಆ, ಹಿಂದೆ ಅವಿತು ಕುಳಿತಿದ್ದಂತಹ ಒಬ್ಬ ಹೈದರಾಲಿ ಸೈನಿಕ ಆಕೆಗೆ ಹಿಂಭಾಗದಿಂದ ಬೆನ್ನಿಗೆ ಆ, ಒಂದು ಕತ್ತಿಯನ್ನ ಹಾಕಿ ಆಕೆಯನ್ನ ಗಾಯಗೊಳಿಸ್ತಾನೆ. ಅದರಿಂದ ಆಕೆ ಮೃತಪಡ್ತಾಳೆ. ಆ, ತದನಂತರ ಆಕೆಯ ಸಮಾಧಿಯನ್ನ ಮುಂದಿನ ದಾರಿಯಲ್ಲಿ ಮಾಡಿರೋದನ್ನ ನಾವು ಕಾಣ್ಬೋದು. ಇದು ಓಬವ್ವನ ಕಿಂಡಿಯ ಸಂಪೂರ್ಣ ಕತೆ. ಆ, ನನಗೆ ಗೊತ್ತಿರುವಷ್ಟು ತಿಳಿಸುವಂತಹ ಪ್ರಯತ್ನವನ್ನ ಮಾಡಿದ್ದೀನಿ. ಈಗ ಪ್ರಾಕ್ಟಿಕಲ್ ಆಗಿ ಹೇಗಿದೆ ನೋಡೋಣ. ಬರುವಂತಹ ಸಾಕಷ್ಟು ಪ್ರವಾಸಿಗರು ಈ ಓಬವ್ವನ ಕಿಂಡಿ ಅಂತೂ ನೋಡೋದಕ್ಕೆ ಬಂದೇ ಬರ್ತಾರೆ. ಒಂದಿಷ್ಟು ಇನ್ಫಾರ್ಮೇಶನ್ ಬೋರ್ಡ್ ಅನ್ನು ಸಹ ನಾವಿಲ್ಲಿ ನೋಡ್ಬೋದು ನೋಡಿ. ಒನಕೆ ಓಬವ್ವನ ಕಿಂಡಿ. ಒನಕೆ ಓಬವ್ವನ ವೀರಗಾಥೆಯು ಚಿತ್ರದುರ್ಗದ ಕೋಟೆಯಷ್ಟೇ ಪ್ರಸಿದ್ಧವಾಗಿದೆ. ಇವಳು ಹೈದರಾಲಿಯ ಸೈನಿಕರೊಡನೆ ಹೋರಾಡಿದ ಕ್ರಿಸ್ತಶಕ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರ ವೀರವನಿತೆ. ತನ್ನ ಒನಕೆಯಿಂದಲೇ ಹಲವಾರು ಶತ್ರು ಸೈನಿಕರನ್ನ ಸದೆಬಡಿದು ಕೊಂದು ಕೊನೆಗೆ ದುರ್ಗದ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಧೀರ ಮಹಿಳೆ ಓಬವ್ವ. ಹಂಚಿನ ಬಾಗಿಲಿನ ಬಳಿ ಇರುವಂತಹ ಕಿಂಡಿಯ ಮೂಲಕ ಹೈದರ್ ಅಲಿಯ ಸೈನಿಕರು ಕೋಟೆಯ ಒಳಗಡೆ ಪ್ರವೇಶಿಸಲು ಮುಂದಾದಾಗ ಇದನ್ನರಿತ ಓಬವ್ವಳು ಈ ಕಿಂಡಿಯ ಮೇಲೆ ನಿಂತು ಶತ್ರುದಳದ ಅನೇಕ ಮಂದಿಯ ಪ್ರಾಣಾಹರಣ ಮಾಡಿದರು. ಈ ಕಿಂಡಿಯ ಒನಕೆ ಓಬವ್ವನ ಕಿಂಡಿ ಎಂದೇ ಪ್ರಖ್ಯಾತಿಯನ್ನ ಪಡೆದಿದೆ. ಈ ಬಾಗಿಲು ಏನ್ ಕಾಣುತ್ತಲ್ಲ, ಇದನ್ನ ಹಂಚಿನ ಬಾಗಿಲು ಅಂತ ಕರೀತಾರೆ. ಹಂಚಿನ ಬಾಗಿಲ ಪಕ್ಕದ ದಾರಿಯಲ್ಲಿ ಹಿಂದಿನ ಕಾಲದಲ್ಲಿ ಈ ಒಂದು ಭಾಗ ಏನಿತ್ತು ಗೊತ್ತಾ, ನೀರೆಲ್ಲ ಹೋಗ್ಲಿಕ್ಕೆ, ಆ ಮಳೆಗಾಲದಲ್ಲಿ ಬಿದ್ದಂತಹ ಅತಿಯಾದಂತಹ ನೀರು ಹೊರ ಹೋಗ್ಲಿಕ್ಕೆ ವ್ಯವಸ್ಥೆ ಇತ್ತು. ಹಿಂದಿನ ಕಾಲದಲ್ಲಿ ಇದೆಲ್ಲ ಬಂದಿತ್ತು. ಇವಾಗ ಪ್ರವಾಸಿಗರು ಹೋಗಿ ನೋಡ್ಲಿಕ್ಕೆ ಓಪನ್ ಮಾಡಿದ್ದಾರೆ. ಬಟ್ ಹಿಂದೆ ಬಂದಿದ್ದರಿಂದ ಅವ್ರು ಕಿಂಡಿಯಲ್ಲಿ ಬರ್ಬೇಕಾಯಿತು. ಯಾಕಂದ್ರೆ ಅಲ್ಲಿ ಓಪನ್ ಇದ್ದಾಗ ಅಲ್ಲೇ ಬರ್ಬೋದಿತ್ತಲ್ಲ, ಕಿಂಡಿಲಿ ನುಸುಳೋ ಅವಶ್ಯಕತೆ ಏನಿತ್ತು ಅಂತಾನೆ ನೀವು ಕೇಳ್ಬೋದು. ಹಿಂದಿನ ಕಾಲದಲ್ಲಿ ಬಂಡೆಗಳಿಂದ ಅದು ಕವರ್ ಆಗಿತ್ತು. ಇತ್ತೀಚೆಗೆ ಅದು ಓಪನ್ ಆಗಿದೆ. ಹಾಗಾಗಿ ಶತ್ರುಗಳು ಈ ಒಂದು ಮಾರ್ಗದಲ್ಲಿ ಬಂದಿದ್ದಾರೆ. ಸ್ನೇಹಿತರೆ, ಈಗ ಓಬವ್ವನ ಕಿಂಡಿ ಒಳಗೆ ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ಬಂದಂತಹ ಪ್ರವಾಸಿಗರ ಸಹಾಯವನ್ನು ಪಡೆದುಕೊಂಡು ವಿಡಿಯೋ ಚಿತ್ರೀಕರಣ ಮಾಡಲಾಗ್ತಿದೆ. ಹಿಂದಿನ ಕಾಲದಲ್ಲಿ ನೀರು ಹರಿತಿದ್ದಂತಹ ಒಂದು ಸುರಂಗ ಮಾರ್ಗ. ಮುಂದೆ ಇನ್ನೊಂದು ಕಂಡಿ ಇದೆ. ಆ ಕಡೆ ಭಾಗದಲ್ಲಿ ಒಂದು ಕಂಡಿ ಇದೆ. ಆ ಭಾಗದಿಂದ ಶತ್ರುಗಳು ನುಸುಳಿ ಒಳಭಾಗಕ್ಕೆ ಬಂದಿರ್ತಕ್ಕಂಥದ್ದು. ಕಿಂಡಿ ಆ ಕಡೆ ಹೋಗ್ಬೇಕು, ಅದನ್ನು ತೋರಿಸ್ತೀನಿ.
ನಿಧಾನ ಈಗ ಹೋಗ್ತಾ ಇದ್ದೀನಿ. ಈ ರೀತಿ ಇಲ್ಲೆಲ್ಲ ನೀರು ಹೋಗುವಂತ ದಾರಿಯನ್ನೇ ಉಪಯೋಗಿಸ್ಕೊಂಡು ಅಂದಿನ ಕಾಲದಲ್ಲಿ ಶತ್ರುಗಳು ಒಳನುಗ್ಗೋದಕ್ಕೆ ಒಂದು ಐಡಿಯಾನ ಹಾಕೊಂಡು ಬಂದಿರ್ತಕ್ಕಂಥದ್ದು. ನೋಡಿ, ಅಲ್ಲಿ ಕಂಡಿಗಳಿದೆಯಲ್ಲ, ಆ ಮಾರ್ಗದಲ್ಲಿ ನುಸುಳ್ಕೊಂಡು ಬಂದಿರೋದು. ಈಗೆಲ್ಲ ಆದಷ್ಟು ಒಂದ್ ಸ್ವಲ್ಪ ಮಳ್ಳು ಇದೆ, ಆದಷ್ಟು ಮುಚ್ಚಿಬಿಟ್ಟಿದ್ದಾರೆ. ಇಲ್ಲಾಂದ್ರೆ ಪ್ರವಾಸಿಗರು ಹೊರಗೆಲ್ಲ ಹೋಗಿ ದಾಂಧಲೆ ಮಾಡ್ತಾರೆ ಅಂದ್ಬಿಟ್ಟು ಆ ರೀತಿ ಮುಚ್ಚಿದ್ದಾರೆ. ಸೊ ಇವಾಗ ಬ್ಯಾಕ್ ಕಂಡೀಷನ್ ಇದೆಯಾ? ಸ್ವಲ್ಪ ಕಷ್ಟನೇ, ಸರ್ಕಸ್. ಸ್ವಲ್ಪ ಹುಷಾರಾಗಿ ಬರ್ಬೇಕು. ಕಿಂಡಿ ಒಳಗ್ ನಾನು ಇಡಿಸ್ತೀನ ಏನು ನೋಡ್ಬೇಕು. ಓ, ಕಲ್ಲು ಹತ್ಬೇಕು. ಮೈ ಗಾಡ್,
అన్నయ్య సన్నగున్నాడు వస్తారు మేము చూడు.
ನಿಧಾನ. ಶೂ ಹಾಕಿದೀನಿ, ಮತ್ತೆ ಜಾರ್ತಾ ಇದೆ, ಭಯ ಆಗ್ತಾ ಇದೆ ನನ್ಗೆ, ಭಯ ಮತ್ತೆ ಶೆಕೆ ಆಗ್ತಾ ಇದೆ.
ಫೇಸ್ ತೋರ್ಸ್ರಿ, ಕಾಣಿಸ್ತಿಲ್ಲ. ಬಲಗಾಲ ಆ ಕಡೆ ಮಾಡ್ರಿ. ಹಾ, ಹಂಗ್ ಹಂಗ್ ಮಾಡ್ರಿ.
ಅಪ್ಪ.
ಆಗ್ತಿಲ್ವಾ?
ಓಕೆ,
ಬರ್ತಾರೆ ಬರ್ತಾರೆ.
ತುಂಬಾ ಕಷ್ಟ ಅಪ್ಪ. ಸೇರು ಎಸಿದ್ದಾರೆ, ಬಟ್ ನನಗೆ ತುಂಬಾನೇ ಕಷ್ಟ ಆಯ್ತು ಸ್ನೇಹಿತರೆ. ನಿಮ್ಗೋಸ್ಕರ ಕಷ್ಟಪಟ್ಟು ನುಸ್ದು ನಾನೇ ತೋರ್ಸಿದೀನಿ. Thank you sir. ಎಲ್ಲವ್ರು ನೀವು?
ಈ ರೀತಿ ಕಷ್ಟಪಟ್ಟು ನುಗ್ಗಿ ಹೊರಬಂದು ಒನಕೆಯಿಂದ ಒದೆ ತಿನ್ನೋದಿದೆಯಲ್ಲ, ಅದು ನಿಜವಾಗ್ಲೂ ಕಷ್ಟ.
ಸ್ನೇಹಿತರೆ, ಇದೇ ಓಬವ್ವನ ಕಿಂಡಿ. ಹೈದರಾಲಿಯ ಸೈನ್ಯ ಈ ಕಿಂಡಿಯ ಮಾರ್ಗವಾಗಿ ಇಲ್ಲಿಂದ ಬಂದಂತ ಸಂದರ್ಭದಲ್ಲಿ ಆಕೆ ಒನಕೆಯಿಂದ ಅವರ ತಲೆಗೆ ಮತ್ತೆ ಮೈಗೆ ಹೊಡೆದು ಅವರನ್ನ ಕೊಂದು ಅವರನ್ನ ಎಳೆದು ಈ ಕಡೆ ಭಾಗಕ್ಕೆ ಹಾಕಿ ಹೆಣಗಳ ರಾಶಿಯನ್ನೇ ಮಾಡಿರ್ತಾಳೆ. ಸುಮಾರು ಮೂವತ್ತರಿಂದ ಮೂವತ್ತೈದು ನಲವತ್ತು ಜನಗಳನ್ನ ಆಕೆ ಒಬ್ಬಳೇ ಕೊಂದಿರ್ತಾಳೆ. ತದನಂತರ ಆಕೆಯ ಗಂಡನಿಗೆ ವಿಷಯವನ್ನ ತಿಳಿಸುವಂತಹ ಸಂದರ್ಭದಲ್ಲಿ ಹಿಂಭಾಗದಿಂದ ಅವಿತು ಕುಳಿತಿದ್ದಂತಹ ಒಬ್ಬ ಸೈನಿಕ ಆಕೆಯನ್ನ ಸಾಯಿಸ್ತಾನೆ ಅನ್ನುವಂಥದ್ದು ಒಂದು ಕತೆ. ನಾನು ಸಹ ಬಂದೆ ನಿಮಗೆ ತೋರ್ಸೋದಕ್ಕೋಸ್ಕರ. ಸ್ವಲ್ಪ ಕಷ್ಟಪಟ್ಟು ಬರ್ಬೇಕು ಒಳಗಡೆ. ಸಣ್ಣ ಇರೋರು ಮಕ್ಕಳೆಲ್ಲ ತುಂಬಾ ನೀಟಾಗಿ ಬರ್ತಾರೆ. ಅದು ಹತ್ತೋದೊಂದು ಟೆಕ್ನಿಕ್, ಆ ರೀತಿ ಬರ್ಬೋದು. ಹಾ, ಇದೆ ಕಹಳೆ ಬತೇರಿ. ಹಿಂಭಾಗದಲ್ಲಿ ಸಾಕಷ್ಟು ವ್ಯೂಸ್ ತೋರಿಸ್ತೀನಿ. ಇಲ್ಲಿ ನೋಡಿ, ಇದೆ ವಾಚಿಂಗ್ ಟವರ್ಸ್ ಇದೆಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಸಾಧ್ಯವಾದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ತೋರಿಸುವಂತ ಪ್ರಯತ್ನವನ್ನ ಮಾಡಿದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಆ, ಮತ್ತೊಂದು ವಿಷಯ, ಚಿತ್ರದುರ್ಗದಿಂದ ಅಥವಾ ಚಿತ್ರದುರ್ಗ ಜಿಲ್ಲೆಯಿಂದ ಈ ಕಡೆ ಭಾಗದಿಂದ ಯಾರಾದ್ರೂ ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಇಂದ ತಿಳಿಸಿ. ಸ್ಥಳೀಯರಿಗೆ ನನ್ನ ವಿಡಿಯೋ ತಲುಪಿದೆ ಅಂತ ಅಂದ್ರೆ ನನಗೂ ಒಂದು ಖುಷಿ ಆಗುತ್ತೆ. ಸೊ ಹಾಗಾಗಿ ಯೂಟ್ಯೂಬ್ ನಲ್ಲಿಯೂ ಸಹ Thriveni Vlogs ಅಂತ ನನ್ನ ಚಾನಲ್ ಇದೆ, ನೋಡೋದನ್ನ ಮರಿಬೇಡಿ. ಅಲ್ಲೂ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಧನ್ಯವಾದಗಳೊಂದಿಗೆ ತ್ರಿವೇಣಿ. ಮತ್ತೆ ಸ್ನೇಹಿತರೆ, ಚಿತ್ರದುರ್ಗದಲ್ಲಿ ಪ್ರವಾಸಿಗರು ಬಂದ್ರೆ ಸ್ಥಳೀಯರು ನೀವು ಕಮೆಂಟ್ ಮಾಡಿ ತಿಳಿಸಿ, ಯಾವ ಹೋಟೆಲ್ಗಳು ಅಂದ್ರೆ ಜನಸಾಮಾನ್ಯರಿಗೆ ಕಮ್ಮಿ ಬೆಲೆಯಲ್ಲಿ ಯಾವ ಹೋಟೆಲ್ಗಳಲ್ಲಿ ಊಟ ತಿಂಡಿ ಎಲ್ಲ ಚೆನ್ನಾಗಿ ಸಿಗುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಬೇರೆ ಬರುವ ಪ್ರವಾಸಿಗರಿಗೆ ಆ ಕಮೆಂಟ್ ನಿಂದ ಹೆಲ್ಪ್ ಆಗ್ಬೋದು.